ಯಾಕೆ ಅವ್ರಿಗೇನು ಬೇಕಾಗಿಲ್ಲ, ನೀರು ಬೇಕಿಲ್ವ? ಏಡ ಮೇಪ್ತೆ ಅದು ಬರ್ಲು. ಇನ್ನೇನ್ ಹಾಕಿದ್ದೆ ರಾಗಿ ಜೊತೆಗೆ? ಅವರೇ ತೊಗರಿ ಎಲ್ಲ ಹಾಕಿದ. ಜಾಯಿಂಟ್ ಡೈರೆಕ್ಟರ್, ಜಾಯಿಂಟ್ ಡೈರೆಕ್ಟರ್ ಯಾರು ಇಲ್ಲಿ? ಏನಾಗೋದಿಲ್ಲ ಅದು. ಏನ್ ಮಾತಾಡ್ರಿ, ಏನ್ ಮಾಡೋದು? ಮಳೆ ಬರದೆ ಹೋದ್ರೆ ಯಾರು ಏನು ಮಾಡಕ್ ಆಗೋದಿಲ್ಲ. ಮಳೆ 3 ತಿಂಗಳು ಕೈ ಕೊಟ್ಬಿಡದೆ. ಜುಲೈ ತಿಂಗಳಲ್ಲಿ ಬಿದ್ದಿರೋದು ನಿಮಗೆ ಮಳೆ. ಅದಾದ್ಮೇಲೆ
ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ಹಿರಿಯ ನಾಯಕರಾದಂತಹ ಸನ್ಮಾನ್ಯ ರಮೇಶ್ ಕುಮಾರ್ ಸಾಹೇಬರು.
ಬೋರ್ವೆಲ್ ಹಾಕಿದಾರಂತೆ, 4 ಬೋರ್ವೆಲ್ಲು. ಒಂದೇ ಒಂದು ಬೋರ್ನಲ್ಲಿ ಸ್ವಲ್ಪ ನೀರು ಬರ್ತದಂತೆ, ಅದು ಕೂಡ ಇದು ಕುಡಿಯಕ್ ಆಗದೆ ಇದೆಯಂತೆ. ಅದಕ್ಕೆ ಟ್ಯಾಂಕರ್ ಮೂಲಕ ಕೊಡ್ತಾ ಇದ್ದಾರೆ. ನಾನು ಹೇಳಿದ್ದೀನಿ, ಇನ್ನೊಂದು ಸ್ವಲ್ಪ ಜಾಸ್ತಿ ಟಿಪ್ ಮಾಡಿಸಿ ನೀರು ಎಲ್ರಿಗೂ ಸಾಕಾಗಷ್ಟು ಕೊಡಿ ಅಂತ ಹೇಳಿದ್ದೀನಿ. ಮತ್ತೆ ಬೋರ್ವೆಲ್ಲು ಹಾಕಿ, ಇನ್ನು ಹೊಸ ಬೋರ್ವೆಲ್ಗಳು ಹಾಕಿ ಅಂತ ಹೇಳಿದ್ದೀನಿ.
ಸರ್ ನಮಸ್ಕಾರ ಸರ್. ಇದು ಮಹಿಳಾ ಪರಿಶಿಷ್ಟ ಜಾತಿ ಮಹಿಳಾ ಮೀಸಲು ಕ್ಷೇತ್ರ ಸರ್.
SC
ಹೌದು, SC ಮಹಿಳಾ ಸರ್. ನಮ್ಮ ಎರಡು ಶಾಸಕರು ಬರ್ತಾರೆ ಸರ್ ನಮ್ಮ ಕ್ಷೇತ್ರಕ್ಕೆ, ಇವರ ಆಶೀರ್ವಾದ ಸರ್.
ಯಾರ್ಯಾರು
OP Prakash ಮತ್ತು SN Narayana Swamy ಅವರು.
ಇಬ್ರು ಬರ್ತಾರ?
ಹೌದು ಸರ್,
ನೀವಿಬ್ರಿಗೂ ಸೇರಿರ್ತೀರಿ?
ಹೌದು ಸರ್. ಅವರ
ಹೌದಾ, ಒಳ್ಳೇದಮ್ಮ.
ಆಮೇಲೆ ಅನೇಕ ಕಾರ್ಯಕ್ರಮ ಕೈಗೊಂಡಿದ್ದೀರಿ ಸರ್.
ಹಾ
ವಿಶೇಷ ಪ್ಯಾಕೇಜನ್ನು ಕೊಡ್ಬೇಕು ಸರ್ ಈ ಭಾಗದಲ್ಲಿ.
ಹಾ
ಹ್ಞೂ ಜೊತೆಗೆ ಸರ್ ಚೆನ್ನಾಗಿದೆ ಸರ್ ಕಾರ್ಯಕ್ರಮ. ಯಾರೂ ಕೊಡಿಲ್ಲ ಸರ್ ಇತಿಹಾಸದಲ್ಲಿ. ತಾವು ರೈತರ ಪರ, ರೈತರ ಧ್ವನಿಯಾಗಿದೆ ಸರ್.
ಹಾ
ರೈತರ ಧ್ವನಿಯಾಗಿದ್ದಾರೆ ಸರ್. ಕಾರ್ಮಿಕರ, ರೈತ ಕಾರ್ಮಿಕರ ಮತ್ತು ವಿಶೇಷವಾಗಿ ಶೋಷಿತ ವರ್ಗಗಳ ಧ್ವನಿಯಾಗಿದೆ ಸರ್.
ಆಯ್ತು, ನೋಡ್ತೀನಿ ನೋಡ್ತೀನಿ. 5 ತಾಲೂಕುಗಳನ್ನ ಬರಗಾಲ ಅಂತೇಳಿ ಘೋಷಣೆ ಮಾಡಿದ್ದೀವಿ. ಇಲ್ಲಿ ವಿಶೇಷವಾಗಿ ರಾಗಿ, ನೆಲಗಡಲೆ, ಆಮೇಲೆ ಅವರೆ, ತೊಗರಿ, ಜೋಳ, ರೇಷ್ಮೆ, ಇವು ಬೆಳೆಗಳು ಮುಖ್ಯವಾದಂಥ ಬೆಳೆಗಳು. ಈ ಸಾರಿ ಆಗಸ್ಟ್ ಮತ್ತು ಸೆಪ್ಟೆಂಬರ್ನಲ್ಲಿ ಮಳೆ ಬರಲಿಲ್ಲ. ಆ ಟೈಮ್ನಲ್ಲೇ ತೆನೆ ಕಟ್ತಕ್ಕಂಥದ್ದು. ಆದ್ರೆ ಆ 2 ತಿಂಗಳಲ್ಲಿ ಮಳೆ ಬರೋದ್ರಿಂದ ರಾಗಿ ಬೆಳೆನೂ ಹೋಗಿದೆ, ಶೇಂಗಾ ಬೆಳೆನೂ ಹೋಗಿದೆ, ಅವರೆ ಬೆಳೆನೂ ಹೋಗಿದೆ, ತೊಗರಿ ಬೆಳೆನೂ ಹೋಗಿದೆ. ಮತ್ತೆ ದನಕರುಗಳಿಗೆ ಮೇವು ಕೂಡ ಇಲ್ಲ ಈಗ. ಇಲ್ಲಿ ಹೆಚ್ಚಾಗಿ ಬಹಳ ಜನ ಹಸುಗಳನ್ನ ಇಟ್ಕೊಂಡು ಜೀವನ ಮಾಡ್ತಕ್ಕಂಥವ್ರು ಬಹಳ ಜನ ಇದ್ದಾರೆ. ಸೀಮೆ ಹಸುಗಳು, ಮಿಶ್ರ ತಳಿ ಹಸುಗಳನ್ನ ಇಟ್ಕೊಂಡಿರ್ತಾರೆ. ಅದೇ ಜೀವನೋಪಾಯಕ್ಕೆ ಇರ್ತಕ್ಕಂಥ ಒಂದು ದಾರಿ. ಅದಕ್ಕೂ ಕೂಡ ಇವತ್ತು ಮೇವು ತೊಂದರೆ ಆಗಿದೆ. ನಾನು ಕೋಲಾರ, ಮುಳುಬಾಗ್ಲು ಮತ್ತೆ ಇಲ್ಲಿ ನಿಮ್ಮ ತಾಲೂಕು ಇಲ್ಲೆಲ್ಲ ಕಡೆ ರೈತರ ಜೊತೆ ಮಾತನಾಡಿದೆ. ಎಲ್ಲರೂ ಕೂಡ ಒಂದೇ ಅಭಿಪ್ರಾಯ ಹೇಳ್ತಕ್ಕಂಥದ್ದು, ಕುಡಿಯೋ ನೀರಿನ ಸಮಸ್ಯೆ ಇದೆ, ಮೇವು ತೊಂದರೆ ಇದೆ, ಬೆಳೆ ಪರಿಹಾರ ಕೊಡಬೇಕು. ಈಗ ನಿಮ್ಮೂರಿನಲ್ಲಿ ಯಾವ ಊರಿದು?
ರಾಮಚಂದ್ರ.
ರಾಮಸಂದ್ರ. ಈ ರಾಮಸಂದ್ರದಲ್ಲಿ ಸುಮಾರು 700 ಜನಸಂಖ್ಯೆ ಇದ್ದಾರೆ. ಇಲ್ಲಿ 4 ಬೋರ್ವೆಲ್ಗಳಾಗಿದ್ದಾರೆ. ಒಂದು ಬೋರ್ವೆಲ್ನಲ್ಲಿ 3 ಫೇಲ್ ಆಗಿದ್ದಾವೆ, ಒಂದರಲ್ಲಿ ಮಾತ್ರ ಸ್ವಲ್ಪ ನೀರು ಬರ್ತದೆ, ಅದು ಕೂಡ ಕಂಟಾಮಿನೇಷನ್ ಆಗಿದೆ, ಫ್ಲೋರೈಡ್ ಜಾಸ್ತಿಯಾಗಿ ಕುಡಿಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಟ್ಯಾಂಕರ್ ಮೂಲಕ ನೀರನ್ನು ಕೊಡ್ತಾ ಇದ್ದಾರೆ. ನಾನು ಅದಕ್ಕೆ ಹೇಳಿದೆ, ಇನ್ನೂ ಬೋರ್ವೆಲ್ಲು ಇಲ್ಲಿ ಹಾಕ್ರಿ ಊರಿನಲ್ಲಿ ಅಂತ ಹೇಳಿದ್ದೀನಿ. ಈ ಪಾಯಿಂಟ್ ಕೂಡ ಎಲ್ಲಿ ಬೋರ್ವೆಲ್ ಹಾಕ್ಬೇಕು ಅಂತೇಳಿ ಅದನ್ನ ಗುರುತು ಮಾಡಿದ್ದಾರೆ. ಜೊತೆಗೆ ರೂರಲ್ ಡೆವಲಪ್ಮೆಂಟ್ನವ್ರಿಗೆ ಹೇಳಿದ್ದೀನಿ, ಒಂದು RO plant, ಶುದ್ಧ ಕುಡಿಯುವ ನೀರಿನ ಘಟಕವನ್ನ ಇಲ್ಲಿ ಈ ಊರಿಗೆ ಹಾಕಿದ್ರೆ ಸ್ವಲ್ಪ ಜನಗಳಿಗೆ ಶುದ್ಧವಾದಂಥ ಕುಡಿಯೋ ನೀರು ಸಿಗ್ಲಿಕ್ಕೆ ಸಾಧ್ಯ ಆಗ್ತದೆ.
ಆಗಿದೆ ಸರ್. 750 ಲೀಟರ್.